Karnataka Rashtra Samithi ಪಕ್ಷದಿಂದ ಭ್ರಷ್ಟಾಚಾರ ಮುಕ್ತವಾಗಿ ಕರ್ನಾಟಕವನ್ನ ಮುಂದೂಡಿಸಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ಅವರ ಒಂದು ಪ್ರವಾಸ ಕರ್ನಾಟಕ ರಾಜ್ಯಾದ್ಯಂತ ನಡೆದಿದೆ. ಇವತ್ತಿನ ದಿನ ಹಾವೇರಿಗೆ ಅವರು ಬಂದಿದ್ದಾರೆ. ಅವರು ಈ ಬಗ್ಗೆ ಏನು ಹೇಳ್ತಾರೆ ಅಂತಂದು ಅವ್ರಿಗೆ ಕೇಳೋಣ. ಸರ್, ಈ ಬಗ್ಗೆ ಕರ್ನಾಟಕ ರಾಜ್ಯಾದ್ಯಂತ ತಾವು ಈಗಾಗಲೇ ಪ್ರವಾಸ ಮಾಡ್ತಾ ಇದ್ದೀರಿ ಮತ್ತು ಇವತ್ತಿನ ಆಧುನಿಕ ಯುಗದಲ್ಲಿ ಈಗಾಗಲೇ ಬೇರೆ ಬೇರೆ ರಾಜಕೀಯ ರಾಜಕೀಯ ಪಕ್ಷಗಳು ಹಣ, ಹೆಂಡ ಮತ್ತು ಜಾತಿ ಆಧಾರದ ಮೇಲೆ ಇವತ್ತು ರಾಜಕಾರಣ ನಿಂತಿದೆ ಅಂತಕ್ಕಂಥ ಆರೋಪವನ್ನ ಇವತ್ತು ರಾಜ್ಯಾದ್ಯಂತ ಎಲ್ಲ ಜನರು ಕೂಡ ಮಾಡ್ತಾ ಇದ್ದಾರೆ. ತಾವು ಅದಕ್ಕೆ ವ್ಯತಿರಿಕ್ತವಾಗಿ ಈ ನಿಟ್ಟಿನಲ್ಲಿ ತಾವು ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದೀರಿ. ಈ ಬಗ್ಗೆ ಜನರ ಸ್ಪಂದನೆ ಏನ್ ಬರ್ತಾ ಇದೆ, ತಾವೇನ್ ಹೇಳ್ತೀರಿ ಈ ಬಗ್ಗೆ?
ಇದು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹದಿನಾರನೇ ದಿವಸದ ಪ್ರವಾಸ. ನಾನು ನಮ್ಮ ಪಕ್ಷದ ಉಪಾಧ್ಯಕ್ಷ ಆಗಿರುವಂಥ ಲಿಂಗೇಗೌಡರು, ನಮ್ಮ ಪಕ್ಷದ ಜಂಟಿ ಕಾರ್ಯದರ್ಶಿ ಸೋಮ್ ಸುಂದರ್, ಖಜಾಂಚಿ ಅರವಿಂದ್, ನಾವು ನಾಲ್ಕೈದು ಜನ ಈ ಪ್ರವಾಸ ಉದ್ದಕ್ಕೂ ಬರ್ತಾ ಇದ್ದೀವಿ. ಇದು ಐದನೇ ದಿವಸ ನಾವು ಲಂಚಮುಕ್ತ ಕರ್ನಾಟಕ ಅಭಿಯಾನ ಮಾಡ್ತಾ ಇದ್ದೀವಿ. ನಮ್ಮ ಪ್ರವಾಸದ ಎರಡನೇ ವಾರದಲ್ಲಿ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕು ಮತ್ತು ದೇವರಹಿಪ್ಪರಿಗೆಯಲ್ಲಿ, ಎರಡನೇ ಹಂತದಲ್ಲಿ ಬೆಳಗಾವಿ ಜಿಲ್ಲೆಯ ರಾಯಭಾಗ, ನಂತರ ನಿನ್ನೆ ಕಲಘಟಗಿ ತಾಲೂಕು ಧಾರವಾಡ ಜಿಲ್ಲೆ, ಇವತ್ತು ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕು ಕಚೇರಿಯಲ್ಲಿ ಈ ಲಂಚಮುಕ್ತ ಕರ್ನಾಟಕ ಅಭಿಯಾನವನ್ನ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರು ತಮಗೆ ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಅಥವಾ ಪಿಂಚಣಿ ಇನ್ಯಾವುದೇ ಸೌಲಭ್ಯಕ್ಕೆ ಯಾವುದೇ ಸರ್ಕಾರಿ ಕಚೇರಿಗೆ ನೌಕ ನೌಕರರನ್ನ ಭೇಟಿ ಮಾಡೋದಕ್ಕೆ ಬಂದಾಗ ಅವರು ಯಾವುದೇ ಮಧ್ಯವರ್ತಿಯ ಸಹಾಯ ಇಲ್ಲದೆ, ವಿಶೇಷವಾಗಿ ಅಕ್ಷರಸ್ಥರು ಇವತ್ತು ಬಹುತೇಕವಾಗಿ ಎಲ್ಲರೂ ಬಹುತೇಕವಾಗಿ ಎಲ್ರಿಗೂ ಓದೋದಕ್ಕೆ ಬರುತ್ತೆ. ಹಾಗಾಗಿ ಅವ್ರಿಗೆ ಯಾವ ಸೇವೆ ಸಿಗ್ಬೇಕಾಗಿದೆಯೋ ಅದನ್ನ ಪಡ್ಕೊಳ್ಳೋದಕ್ಕೆ ನೇರವಾಗಿ ಸರ್ಕಾರಿ ಕಚೇರಿಗೆ ಬಂದಾಗ ಅವರು ಯಾವ ಟೇಬಲ್ ಅಲ್ಲಿ ಇರ್ತಾರೆ, ಯಾವ ಕುರ್ಚಿಯಲ್ಲಿ ಇರ್ತಾರೆ, ಅವ್ರು ಯಾರು ಅನ್ನುವಂಥ ಒಂದು ಮಾಹಿತಿ ಇರಬೇಕು. ಅವರ ಕಚೇರಿ ಒಳಗಡೆ ಹೋದಾಗ ಯಾವುದೋ ಒಂದು ಹೆಸರು, ಅವ್ರ ಪದನಾಮ, ಡೆಸಿಗ್ನೇಷನ್, ಅವ್ರು ಯಾವ ಸೇವೆ ಅಂತ ಇಷ್ಟನ್ನ ಮಾಡಬೇಕು. ಮಿನಿಮಮ್ ಆಗಿ ಪ್ರತಿಯೊಂದೂ ಪಾರದರ್ಶಕವಾಗಿರಬೇಕು. ಅದ್ರ ಮೂಲಕ ಒಂದು ದಕ್ಷ ಮತ್ತು ಪಾರದರ್ಶಕ ಆಡಳಿತ ಸಿಗಬೇಕು ಅಂತ ಮಾಡ್ತಾ ಇದೀವಿ. ಇವತ್ತು ನಾವು ಹಾವೇರಿಗೆ ಬಂದಿರುವಾಗ ಹಾವೇರಿ ತಾಲೂಕು ಕಚೇರಿಯಲ್ಲಿ ಇವತ್ತಿಗೆ ಕೋವಿಡ್ ನಂತರ ಮೊದಲ ಸಲಕ್ಕೆ ಕರ್ನಾಟಕ ಲೋಕಾಯುಕ್ತದ ಹಾವೇರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸಹ ಇಲ್ಲೇ ಅದು ಅಭಿಯಾನವನ್ನ, ಅವ್ರದ್ದು ಅಹವಾಲು ಸ್ವೀಕಾರವನ್ನ ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ಇಲ್ಲಿ ಸುಮಾರು ಒಂದು ಹತ್ತನ್ನೆರಡು ಅಂಶಗಳ ಪಟ್ಟಿಯನ್ನ ಮಾಡಿದೀವಿ. ದುರಂತದ ದುರ ದುರದೃಷ್ಟಕರ ವಿಚಾರ ಏನಂದ್ರೆ, ನೋವಿನ ವಿಚಾರ ಏನಂದ್ರೆ, ಇಡೀ ಹಾವೇರಿ ತಾಲೂಕು ಕಚೇರಿಯೊಳಗಡೆ ಯಾವೊಬ್ಬ ಸರ್ಕಾರಿ ಸಿಬ್ಬಂದಿಯು ಸರ್ಕಾರದ ಆದೇಶದ ಪ್ರಕಾರ ಬ್ಯಾಡ್ಜು, ನೇಮ್ ಇದಿರ್ಬೋದು, ಅವ್ರ I D card ಧರಿಸಿಲ್ಲ. ಅವರ ಟೇಬಲ್ ಮೇಲೆ ಅವರು ಯಾವ ಅವರ ಹೆಸರು, ಅವರು ಯಾವ ಹುದ್ದೆ, ಅವರ ಸೇವೆ ಏನ್ ಕೊಡ್ತಾರೆ, ಜಾತಿ ಪ್ರಮಾಣ ಪತ್ರದ ವಿಭಾಗ ಏನು ಈ ಥರದ್ದು ಯಾವುದೂ ಇಲ್ಲ. ಈ ಕೂಡಲೇ ನಾವು ಅಲ್ಲಿ ಅಲ್ಲಿ ಗಮನಕ್ಕೆ ತಂದ ತಕ್ಷಣ ಇಮಿಡಿಯೇಟ್ ಆಗಿ ಎರಡೇ ನಿಮಿಷದಲ್ಲಿ ಎಲ್ಲ ಪ್ರಿಂಟ್ಔಟ್ ಮಾಡಿ ಹಾಕಿದ್ದಾರೆ. ಆಮೇಲೆ ಬಹಳಷ್ಟು ಜನ ಇಲ್ಲಿ ಇವತ್ತು ಮಧ್ಯವರ್ತಿಗಳ ಹಾವಳಿ ಇದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾವು ಲೋಕಾಯುಕ್ತರಲ್ಲೂ ಕೇಳ್ಕೊಂಡಿದ್ದೀವಿ, ನೀವು ಈ ತರಕ್ಕೆ ಬಂದು ಮಾಡಿದ್ರೆ ಯಾರೂ ಹೇಳೋದಿಲ್ಲ ನಮ್ಗೆ ಲಂಚ ಏಜೆಂಟ್ರು ಏಜೆಂಟ್ರು ಅಂತ. ಒಂದೆರಡು ದಿವಸ ನೀವು ಮಫ್ತಿಲಿ ಬಂದು, ಯಾಕಂದ್ರೆ ಅವರು ಪೊಲೀಸರೇ, ಲೋಕಾಯುಕ್ತ ಪೊಲೀಸರು ಸಹ ಪೊಲೀಸರೇ, ಲೋಕಾಯುಕ್ತಕ್ಕೆ ಅವರು ವರ್ಗಾವಣೆ ಆಗಿರ್ತಾರೆ. ಹಾಗಾಗಿ ನಿಮ್ಮ ಎಸ್ ಐ ಇರ್ತಾರೆ, P S I, P C P I ಇರ್ತಾರೆ, ಇನ್ಸ್ಪೆಕ್ಟರ್ ಇರ್ತಾರೆ, D Y S P, S P ಎಲ್ಲ, ಡಿ ಜಿ ಪಿ ಎಲ್ಲ ಇದ್ದಾರೆ ಲೋಕಾಯುಕ್ತಕ್ಕೆ. ಹಾಗೇನೆ ಕಾನ್ಸ್ಟೇಬಲ್ ಇರ್ತಾರೆ. ಆ ಥರ ತಿಳಿಸಿ ಇಲ್ಲಿ ಯಾರು ಬ್ರೋಕರ್ಗಳು ಇದನ್ನ ಪರೀಕ್ಷೆ ಮಾಡಿ ಅಂತ ಹೇಳಿದ್ವಿ. ಆಮೇಲೆ ಇಲ್ಲಿ ಯಾರಾದ್ರೂ ಬಂದಾಗ ನೇರವಾಗಿ ಲೋಕಾಯುಕ್ತರನ್ನು ಅಥವಾ ಎ ಸಿ ಬಿ ಅವ್ರನ್ನ ಇಲ್ಲಿ ಯಾರು ಲಂಚ ಕೇಳ್ತಾರಂದ್ರೆ ನಾನು ಯಾರಿಗೆ ಹೇಳಬೇಕು? ಅದ್ರ ಬಗ್ಗೆ ಮಾಹಿತಿ ಫಲಕ ಇರಬೇಕು, ಮಾಹಿತಿ ಫಲಕ ಇಲ್ಲ. ಹಾಗೇನೆ ಇಲ್ಲಿ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಯಾವೂ ಇಲ್ಲ. ಸೊ ಇಷ್ಟನ್ನ ನಾವು ಮಾಡೋದಕ್ಕೆಲ್ಲ ಸುಮಾರು ಒಂದು ಹತ್ತೆರಡು ಅಂಶಗಳ ಪಟ್ಟಿಯನ್ನ ಕೊಟ್ಟು ಇಬ್ರಿಗೂ ಕೊಟ್ಟಿದ್ದೀವಿ. ಇಮಿಡಿಯೇಟ್ ಆಗಿ ಕೆಲವೊಂದಾಗಿದೆ. ಎಷ್ಟೇ ಮುಖ್ಯವಾಗಿ ಇಲ್ಲಿ ಶೌಚಾಲಯ ಶುದ್ಧವಾಗಿಲ್ಲ. ದೂರ ದೂರಿಂದ ಬರುವಂಥವ್ರು ಎಲ್ಲಂದ್ರಲ್ಲಿ ಆಚೆ ಹೋಗ್ಬೇಕಾಗುತ್ತೆ. ಹೆಣ್ಣು ಮಕ್ಕಳಂತೂ ಐದಾರು ತಾಸುಗಳ ಕಾಲ ಅವರು ಏನು ಮೂತ್ರಕ್ಕೆ ಬಾಧೆ ಅನುಭವಿಸ್ಕೊಂಡು ಮನೆಗೆ ಹೋಗೋ ತನಕ ಹೋ ಅವರೆಲ್ಲೂ ಹೋಗೋದಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಅದು ಶೌಚಾಲಯವನ್ನು ಶುಚಿಯಾಗಿಡಿ, ಹಾಗೆ ಬಂದವರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿ ಅಂತ ಹೇಳಿದ್ವಿ. ಈಗ ಒಂದು ಹತ್ತೆರಡು ಒಂದು ಇಪ್ಪತ್ತು ಅಂಶಗಳ ಪಟ್ಟಿಯನ್ನ ಕೊಟ್ಟಿದ್ದೀವಿ. ಇದು ಆದರೆ ಮೂಲಭೂತವಾಗಿ ಏನಿದೆ ಅಂದ್ರೆ, ಮೂಲಭೂತವಾಗಿ ನೀವು ಆಗ್ಲೇ ಹೇಳ್ದಂಗೆ ಒಂದು ರಾಜಕೀಯ ಶುದ್ಧೀಕರಣ ಆಗ್ಬೇಕು. ಈ ಕರ್ನಾಟಕದಲ್ಲಿ Karnataka Rashtra Samithi ಪಕ್ಷ ಬಿಟ್ಟರೆ ಬೇರೆ ಯಾವ ಪಕ್ಷವೂ, ಯಾವ ಪಕ್ಷದ ಪದಾಧಿಕಾರಿಗಳು ಅಥವಾ ಸದಸ್ಯರನ್ನು ಈ ತರಕ್ಕೆ ಒಂದು ಅಭಿಯಾನವನ್ನ, ಒಂದು ಸೋಷಿಯಲ್ ಆಡಿಟ್ನ ಮಾಡುವಂತ ಸ್ಥಿತಿಲಿ ಬಹುತೇಕವಾಗಿ ನಾವು ಜೆ ಸಿ ಬಿ ಪಾರ್ಟಿಗಳ ಬಗ್ಗೆ ಮಾಡಿದ್ರೆ ಭ್ರಷ್ಟಾಚಾರದಿಂದ ತುಂಬಿರುವಂತಹ ಭ್ರಷ್ಟಾಚಾರದ ಫಲಾನುಭವಿಗಳ ಆ ಪಕ್ಷದ ಬಹುತೇಕ ಪದಾಧಿಕಾರಿಗಳು, ಮುಖಂಡರುಗಳು ಮತ್ತು ಬೆಂಬಲಿಗರು. ಹಾಗಾಗಿ ಅವ್ರು ಯಾವ, ಯಾಕಂದ್ರೆ ಅವರೇ ಅವ್ರ ಕಾಲ್ ಮೇಲೆ ಕಲ್ಲು ಹಾಕೊಳ್ಳುವಂತ ಯಾವ ಕೆಲಸ ಮಾಡ್ತಾರೆ, ಭ್ರಷ್ಟಾಚಾರದಿಂದ ಲಾಭ ಪಡ್ಕೊಳ್ತಿರೋರು ಅವರು. ಹಾಗಾಗಿ ಜೆ ಸಿ ಬಿ ಪಕ್ಷಗಳನ್ನ ಜನ ತಿರಸ್ಕರಿಸದೆ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ ಹತೋಟಿಗೆ ಬರೋದಿಲ್ಲ. ಈ ಹಿನ್ನೆಲೆಯಲ್ಲಿ ಮುಂದಿನ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಹಾವೇರಿ ತಾಲೂಕು ಮತ್ತು ಹಾವೇರಿ ಜಿಲ್ಲೆಯ ಎಲ್ಲ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ Karnataka Rashtra Samithi ಪಕ್ಷ ಸ್ಪರ್ಧೆ ಮಾಡುತ್ತೆ. ಈಗಾಗಲೇ ನಮ್ಮ ಬಸವರಾಜು ಹಾನಗಲ್ಲು, ಮಂಜುನಾಥ್, ಹಾಗೇನೆ ಕುಬ್ಸದ್ದು, ಇನ್ನು ಹಲವಾರು ಹಿರಿಯ ಮುಖಂಡರು, ನಮ್ಮ ಭೂತೆ ಅವರು ರಾಣೆಬೆನ್ನೂರಿಂದ ಬಂದಿದ್ದಾರೆ ಇವತ್ತಿನ ಅಭಿಯಾನದಲ್ಲಿ. ಹೀಗೆ ಸ್ಥಳೀಯವಾಗಿ ಹತ್ತಾರು ಮುಖಂಡರುಗಳು ಈಗಾಗಲೇ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಭ್ಯರ್ಥಿಗಳ ಹುಡುಕಾಟದಲ್ಲಿದ್ದಾರೆ. ನಮ್ಮ ಪಕ್ಷದ ವತಿಯಿಂದ ಸ್ಪರ್ಧೆ ಮಾಡುವಂತವ್ರು ಯಾವ ಕಾರಣಕ್ಕೂ ಹಣ ಹಂಚಬಾರದು, ಎಂಡ ಕೊಡಿಸಬಾರದು. ಸೋಲು ಗೆಲುವು ತದನಂತರದ್ದು, ಆದರೆ ಓಟಿಗೆ ಅಂತ ಆಮಿಷ ಒಡ್ಡಬಾರ್ದು. ಹಾಗಂತ ಹೇಳಿ ಚುನಾವಣಾ ಪ್ರಚಾರವನ್ನೇ ಮಾಡಬಾರ್ದ, ಮಾಡಬೇಕು, ಚೆನ್ನಾಗಿ ಮಾಡಬೇಕು. ನಾನಾ ತರಹದ ಅವಕಾಶಗಳಿದೆ ಈಗ ಕರಪತ್ರ ಕೊಡೋದಕ್ಕೆ, ಮೈಕಲ್ ಮಾತಾಡೋದಕ್ಕೆ, ಸೋಷಿಯಲ್ ಮೀಡಿಯಾದಲ್ಲಿ ಜನರ ಹತ್ರ ಹೋಗಿ ಅವರ ಸಂತೆಗಳಿಗೆ ಹೋಗಿ ಪ್ರಚಾರ ಮಾಡಬಹುದಾಗಿದೆ. ಜನಕ್ಕೆ ಯಾಕೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ ಜೆ ಸಿ ಬಿ ಪಾರ್ಟಿ ಅಂದ್ರೆ?
sir, ಇಂದಿನ ಆಧುನಿಕ ದಿನಮಾನಗಳಲ್ಲಿ ಇವತ್ತು ತಾವು ಈಗ ಹೇಳಿದ್ರಿ ಜೆ ಸಿ ಬಿ ಪಕ್ಷ ಅಂತಂದು. ಜೆ ಸಿ ಬಿ ಪಕ್ಷಗಳು ಈಗಾಗಲೇ ಸಾಕಷ್ಟು ವ್ಯವಸ್ಥೆಯನ್ನು ಭ್ರಷ್ಟಗೊಳಿಸಿದವು ಅಂತಕ್ಕಂಥ ಆರೋಪ ಪ್ರಜ್ಞಾವಂತ ನಾಗರಿಕರು ಇವತ್ತು ಮಾಡ್ತಾ ಇದ್ದಾರೆ. ಮತ್ತು ತಮಗೆ ಮುಂದಿನ ದಿನಮಾನಗಳಲ್ಲಿ ಈ ನಿಟ್ಟಿನಲ್ಲಿ ತಮ್ಮ ಒಂದು ಪಕ್ಷದ ತತ್ವ ಸಿದ್ಧಾಂತಗಳನ್ನಿಟ್ಟುಕೊಂಡು ಸವಾಲಿನ ಕೆಲಸ ಅನಿಸ್ತಿದೆ, ಏನು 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 ಅಂತ ಇದು?
ಸವಾಲನ್ನ ತಗೊಂಡಿದೀವಿ ನಾವು, ಅನ್ಸಿರೋದಲ್ಲ, ಅದು ದೊಡ್ಡ ಸವಾಲು. ಇವತ್ತು ದೇಶಕ್ಕೇನೆ ಗಂಡಾಂತರ ಇದೆ. ಒಂದು ಭ್ರಷ್ಟ ರಾಜಕೀಯ ವ್ಯವಸ್ಥೆ, ಕುಟುಂಬ ರಾಜಕಾರಣ, ಹಣದ ರಾಜಕಾರಣ, ಜಾತಿ ರಾಜಕಾರಣಕ್ಕೆ ಕಾರಣಕ್ಕಾಗಿ ಇವತ್ತು ಭಾರತ ತನ್ನ ನಿಜವಾದ ಯೋಗ್ಯತೆಯನ್ನ ಪ್ರದರ್ಶನ ಮಾಡೋಕ್ಕಾಗ್ತಾ ಇಲ್ಲ. ಅದು ನಿಜವಾದ, it hasn't reached its real ಏನು ಅದು ಸ್ಟ್ರೆಂತ್ because of corruption. ಹಾಗಾಗಿ ಆ ಸವಾಲನ್ನು ಎದುರಿಸಬೇಕು ಅಂದ್ರೆ ರಾಜಕೀಯವನ್ನು ಶುದ್ಧ ಮಾಡಬೇಕು ಅಂತ ಮಾಡ್ತಾ ಇದೀವಿ. ಅದೇ ನಿಟ್ಟಲ್ಲಿ ಇವತ್ತು ನಾನೊಬ್ಬ Ravi Krishna Reddy ಎರಡು ವರ್ಷದಿಂದ ಮೂರು ವರ್ಷದಿಂದ ಪಕ್ಷೇತರ ಅಭ್ಯರ್ಥಿ. ಅದಕ್ಕೆ ಮೊದಲು ನಾನು ಯಾವುದೋ ಪಕ್ಷದ ನಾಲ್ಕು ಚುನಾವಣೆಗಳನ್ನ ಮಾಡಿದ್ದೀನಿ. ಆದ್ರೆ ನಗುನಗುತ್ತಾನೆ ಇವತ್ತು ನಾವು ಪಕ್ಷವನ್ನ ಕಟ್ಟಿದೀವಿ. ನನ್ನ ಜೊತೆ ಇವತ್ತು ಸಾವಿರಾರು ಜನ ಇದ್ದಾರೆ. ನಮ್ಮ ಪಕ್ಷದ ಸದಸ್ಯರು, ಬೆಂಬಲಿಗರು, ಪದಾಧಿಕಾರಿಗಳು ರಾಜ್ಯಾದ್ಯಂತ ಸಾವಿರಾರು ಜನ ಇದ್ದಾರೆ. ಹಾಗಾಗಿ ಈಗ ಆ ಸವಾಲನ್ನ ಎದುರಿಸಿರುವ ಕಾರಣಕ್ಕಾಗಿಯೇ ಇಷ್ಟು ಜನ ನಮ್ಮ ಜೊತೆಗೆ ಬಂದಿದ್ದಾರೆ. ಇಷ್ಟು ಜನ ಜೆ ಸಿ ಬಿ ಪಾರ್ಟಿಗೇನೆ ಗತ್ಯಂತರವಿಲ್ಲದೆ ಬೆಂಬಲಿಸಬೇಕಾಗಿದ್ದಂಥ ಚುನಾವಣಾ ಸಂದರ್ಭದಲ್ಲಿ ಈಗ ಈ ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ವ್ಯಾಪ್ತಿ ವಿಸ್ತಾರವಾಗುತ್ತೆ. ತಾಲೂಕ್ ಪಂಚಾಯತಿ ಝಡ್ಪಿನಲ್ಲಿನೇ ನಮ್ಮ ರಾಜ್ಯಾದ್ಯಂತ ನಾವು ಸಾವಿರಾರು ಅಭ್ಯರ್ಥಿಗಳನ್ನ ಹಾಕ್ಲಿದ್ದೇವೆ. ಅದ್ರ ಮೂಲಕ ನಮ್ಮ ಧ್ಯೇಯ ಉದ್ದೇಶಗಳನ್ನ ಜನರ ಹತ್ರ ತಗೊಂಡು ಹೋಗ್ತಾ ಇದ್ದೇವೆ. ಹಾಗಾಗಿ ಈ ಸವಾಲು ಮುಂದಕ್ಕೆ ಏನಾಗುತ್ತೆ, ಅದು ಗೆಲುವಾಗುತ್ತೆ. ಆ ಜೆ ಸಿ ಬಿ ಪಕ್ಷಗಳ ಭ್ರಷ್ಟಾಚಾರವನ್ನು
ಅಲ್ಲ, ತಮ್ಮ ತಾವು ಸವಾಲುಗಳನ್ನ ಸ್ವೀಕಾರ ಮಾಡಿ ಒಪ್ಕೊಳ್ತಕ್ಕಂಥ ಮಾತಿದು. ತಮ್ಮ ಪಕ್ಷದ ಧುರೀಣರನ್ನ, ತಮ್ಮ ಪಕ್ಷದ ಕಾರ್ಯಕರ್ತರನ್ನ, ಉದಾಹರಣೆಗೆ ಈ ಎಚ್ ಡಿ ಕುಮಾರಸ್ವಾಮಿ ಅವರು ಕೇತಗನಹಳ್ಳಿ ಒಂದು ವಿವಾದ ಏನ್ ನಡೆದಿತ್ತು, ಆ ಸಂದರ್ಭದಲ್ಲಿ ತಾವೆಲ್ಲ ಹೋದಾಗ ಎಸ್ ಆರ್ ಹಿರೇಮಠರು ತಾವು ಹೋದಂತ ಸಂದರ್ಭದಲ್ಲಿ ತಮ್ಮ ಮೇಲೆ ಮೊಟ್ಟೆಗಳನ್ನ ಎಸೆದು ತಮ್ಮ ಹೋರಾಟವನ್ನ ಕುಗ್ಗಿಸ್ತಕ್ಕಂಥ, ತಮ್ಮ ಮನಸ್ಥೈರ್ಯವನ್ನ ಕುಗ್ಗಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಈ ಬಗ್ಗೆ ತಾವು ಏನ್ ಹೇಳ್ತೀರಿ ಅಂತ?
ಹೇಡಿಗಳು ವಿಶೇಷವಾಗಿ ಆ, ನಾನಾ ತರಹಕ್ಕೆ ದಾಳಿ ಮಾಡ್ತಾರೆ. ಅದನ್ನ ಕಾನೂನಾತ್ಮಕವಾಗಿ, ಅಹಿಂಸಾತ್ಮಕವಾಗಿ, ಶಾಂತಿಯುತವಾಗಿ ಕಾನೂನಿನ ಪರಿಧಿಯೊಳಗಡೆ ಅವರು ಅದನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಪ್ರಯತ್ನಿಸೋದಿಲ್ಲ. ಹೇಡಿಗಳ ಪ್ರಥಮ ಕೆಲಸವೇ ದಾಳಿ ಮಾಡುವಂಥದ್ದು, ದೈಹಿಕ ಹಲ್ಲೆ ಮಾಡುವಂಥದ್ದು. ಅದನ್ನ ನಾವು ಕೇದ್ಗನಹಳ್ಳಿಯಲ್ಲಿ ನೋಡಿದ್ವಿ. ಆದರೆ ಇಂತಹ ಯಾವುದೇ ಒಂದು ದಾಳಿಗೆ ಹಿರೇಮಠರು ಯಾವತ್ತೂ ಅಂಜಿರ್ಲಿಲ್ಲ. ಅವರು ಕೇದ್ಗನಹಳ್ಳಿ ಆಗ ನೋಡಿದ್ರೆ ಸಣ್ಣ ವಿಚಾರ. ಜನಾರ್ದನ್ ರೆಡ್ಡಿ ಅದೊಂದು ಬಳ್ಳಾರಿ ರಿಪಬ್ಲಿಕ್ ಆಗ್ಬಿಟ್ಟಿತ್ತು. ಬಳ್ಳಾರಿಗೆ ಅವ್ರು ಏಕಾಂಗಿಯಾಗಿ ಹೋದ್ರು ಹಿರೇಮಠರು. ಅದೇ ತರದಲ್ಲಿ ಅವ್ರದೇ ದಾರಿನಲ್ಲಿ ಬಂದಿರೋ ನಾವು ಸಹ ಇಂಥ ಅದಕ್ಕೆಲ್ಲ ನಮ್ಮ ತಾಯಿ ಒಂದು ಹೇಳ್ತಾರೆ, ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ಇನ್ ದಾಸಪ್ಪನ ಅದೇನೋ ಅದಕ್ಕೆ ಅವ್ನ ಗಂಟೆಗೆ ಎದುರ್ತೀವ ಅಂತ. ಹಾಗಾಗಿ ಇಂಥದ್ದು ಯಾವುದಿಲ್ಲ. ನಮ್ಮ ಪಕ್ಷದ ಕಾರ್ಯಕರ್ತರು ಹಾಗೇನೆ ಇವತ್ತು ಅದೇ ಸ್ಥೈರ್ಯ ಮತ್ತು ಧೈರ್ಯದಿಂದ ಇದ್ದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಕುಣಿಗಲ್ನಲ್ಲಿ ಕುಣಿಗಲ್ನಲ್ಲಿ ಪೊಲೀಸ್ ಏನ್ ಮಾಡಿದ್ರು ನಿಮ್ಗೆ ಗೊತ್ತಿದೆ. ನಾವು ಕೊನೆಗೆ ಹೋದ್ವಿ, ನಮ್ಮನ್ನ ಅರೆಸ್ಟ್ ಮಾಡ್ರಿ ನೀವು ತಪ್ಪಾಗಿದ್ರೆ ಅಂತ ಕೇಳಿದ್ವಿ. ಕೊನೆಗೆ ಮೂರು ಜನ ಪೊಲೀಸರನ್ನ ಸಸ್ಪೆಂಡ್ ಮಾಡಿದ್ವಿ. ಈಗ ಅಲ್ಲಿ ಡಿ ವೈ ಎಸ್ ಪಿ ಇಂದ ಹಿಡಿದು ಕೆಳ ಹಂತದ ಎಸ್ ಕಾನ್ಸ್ಟೇಬಲ್ ತನಕ ಇವತ್ತಲ್ಲಿ ಅವರು ವಿಚಾರಣೆಗೆ ಒಳಪಟ್ಟಿದ್ದಾರೆ. ಹಾಗಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು ಬೇರೆ ಪಕ್ಷದ ಕಾರ್ಯಕರ್ತರು ಹಾಗೆ ಅಲ್ಲ. ಆಮೇಲೆ ನಾನು ಸ್ವಾತಂತ್ರ್ಯ ಹೋರಾಟಗಾರ ಹೋರಾಟವನ್ನ ಗಮನಿಸಿರುವಂತವನು, ಅದನ್ನ ತಿಳ್ಕೊಂಡಿರುವಂತವನು, ಆವತ್ತಿನ ಎಂತಹ ತ್ಯಾಗ ಬಲಿದಾನದ ಕಾರಣಕ್ಕಾಗಿ ಇವತ್ತು ನಮಗೊಂದು ಪ್ರಜಾಪ್ರಭುತ್ವ ಮತ್ತು ಸ್ವಾತಂತ್ರ್ಯ ಬಂದಿದೆ ಅಂತ ಗಮನಿಸಿರುವಂತವನು. ನಮ್ಮ ಹೋರಾಟದ ಕಾರಣಕ್ಕಾಗಿ ನಾವು ಏನು ಜೈಲಿಗೂ ಸಹ ಹೋಗೋದಿಕ್ಕೆ ನಾವು ಯಾವುದೇ ತರಕ್ಕೆ ಹಿಂಜರಿಯೋದಿಲ್ಲ, ಅಳುಕಿಲ್ಲ, ಅದರಲ್ಲಿ ಅವಮಾನವೂ ಇಲ್ಲ. ಯಾಕಂದ್ರೆ ನಾವು ಸತ್ಯ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿರುವಾಗ ಆವತ್ತಿನ ವ್ಯವಸ್ಥೆಗೆ ಯಾರಿಗೂ ಅಥವಾ ಕೆಲವೊಬ್ಬ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಇಷ್ಟವಾಗಲಿಲ್ಲ ಅನ್ನೋ ಕಾರಣಕ್ಕಾಗಿ ನಮ್ಮ ಮೇಲೆ ಸುಳ್ಳು ದೂರುಗಳು ಅಥವಾ ಆರೋಪಗಳು ಹಾಕಿ ಕಳಿಸಬಹುದೇ ಹೊರತು ನಮ್ಮ ವಿಚಾರ ಏನಿದೆ ಸತ್ಯವಾಗಿದೆ. ಹಾಗಾಗಿ ನನ್ನ ಜೊತೆಗೆ ಇವತ್ತು ಜೈಲಿಗೆ ಹೋಗೋದಕ್ಕೆ ಕರೆ ಕೊಟ್ಟರೆ ನೂರು ಜನ ಬರ್ತಾರೆ. ಬೇರೆ ಯಾವ ಪಕ್ಷಕ್ಕೆ ಕುಮಾರಸ್ವಾಮಿ ಅವರು ಜನಾರ್ದನ್ ರೆಡ್ಡಿನವ್ರು ಕೊಟ್ಟರೆ ಯಾರು ಬರ್ತಾರೆ? ಅವ್ರ ಹತ್ರ ದುಡ್ಡು ಇರೋ ಯಡಿಯೂರಪ್ಪನವ್ರು ಕೊಟ್ಟರೆ ಯಾರು ಬರ್ತಾರೆ? ಅವ್ರ ದುಡ್ಡಿಗೆ ಆಸೆ ಪಟ್ಟು ಅಥವಾ ಇವ್ನು ನಮ್ಮ ಜಾತಿಯನ್ನು ಅಂದ್ಕೊಂಡು ಬರ್ತಾರೆ ಹೊರತು ಈ ಮನುಷ್ಯ ಸತ್ಯ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದಾನೆ, ಅವನ ಜೊತೆ ನಾನೂ ಜೈಲಿಗೆ ಹೋಗ್ಬಲ್ಲೆ ಅಂತ ಹೇಳುವಂಥವ್ರು ಯಾರಿದ್ದಾರೆ? ಇಲ್ಲ.
ಸರ್, ಈಗ ತಾವು ಒಂದು ಸ್ವಾತಂತ್ರ್ಯ ಹೋರಾಟವನ್ನು ನಾನು ಹತ್ತಿರದಿಂದ ನೋಡಿದೆ ಅಂತಕ್ಕಂಥ ಮಾತನ್ನ ತಾವು ಹೇಳಿದ್ರಿ.
ಈ ಸ್ವಾತಂತ್ರ್ಯ ಪೂರ್ವದಲ್ಲಿ ಇಂಗ್ಲೆಂಡ್ನಲ್ಲಿ ನಡೆದಿರ್ತಕ್ಕಂಥ ಒಂದು ದುಂಡು ಮೇಜಿನ ಪರಿಷತ್ನಲ್ಲಿ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಪ್ರಶ್ನೆ ಕೇಳಿದರು, ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರಮುಖವಾದಂಥ ಅಡ್ಡಿ ಯಾವುದು ಅಂತಂದು. ಮಹಾತ್ಮ ಗಾಂಧೀಜಿಯವರು ಕೂಡ ಅಷ್ಟೇ ಸರಳವಾಗಿ ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು, ಬ್ರಿಟಿಷರು ಸ್ವಾತಂತ್ರ್ಯವನ್ನ ಬಿಟ್ಟು ಕೊಡಲಿಕ್ಕೆ ಮನಸ್ಸು ಮಾಡದೇ ಇರುವುದು ಅಂತಂದು. ಈ ನಿಟ್ಟಿನಲ್ಲಿ ತಮಗೆ ಒಂದು ಪ್ರಶ್ನೆ ಕೇಳಬೇಕು ಅಂತಂದು ಹೇಳಿದ್ರೆ, ತಮ್ಮ ಪಕ್ಷದ ಸಂಸ್ಥಾಪನೆಯಲ್ಲಿ, ತಮ್ಮ ಪಕ್ಷದ ಸಂಘಟನೆಯಲ್ಲಿ ಪ್ರಮುಖ ಅಡ್ಡಿಗಳು ಯಾವುವು ಅಂತ?
ಪ್ರಮುಖ ಅಡ್ಡಿ ಅಂದ್ರೆ ಬಹುತೇಕವಾಗಿ ಭಯ, ಸಾರ್ವಜನಿಕರಿಗಿರುವಂತಹ ಭಯ. ಇದೇ ದೇಶದ ಸಾರ್ವಜನಿಕರಿಗೆ ತಮ್ಮದೇ ನಾಯಕರುಗಳ ಬಗ್ಗೆ, ತಮ್ಮದೇ ವ್ಯವಸ್ಥೆಯ ಬಗ್ಗೆ, ತಮ್ಮದೇ ಭವಿಷ್ಯದ ಬಗ್ಗೆ ಇರುವಂತಹ ಭಯ. ಕುವೆಂಪು ಅವರೊಂದು ಮಾತು ಹೇಳ್ತಾರೆ, ರವಿಗಿಲ್ಲದ ಭಯ, ಶಶಿಗಿಲ್ಲದ ಭಯ, ತಾರಾನಿವಾಹಕ್ಕೆ ಇರದ ಭಯ, ಬಿಡು ನಿನ್ನನ್ನೇ ನೈವೇದ್ಯವ ನೀಡು ಅಂತ. ಅಂದ್ರೆ ನಮ್ಮ ಕೆಲಸದಲ್ಲಿ ನಮ್ಮನ್ನು ನಾವು ತೆದ್ಕೊಳ್ಬೇಕು, ಯಾವುದಕ್ಕೂ ಭಯ ಪಡಬಾರ್ದು ಅಂತ. ನಮ್ಮ ಭಯಾತಂಕಗಳ ಕಾರಣಕ್ಕಾಗಿಯೇ ಇವತ್ತು ಈ ಭ್ರಷ್ಟಾಚಾರ ಈ ರೀತಿ ವ್ಯಾಪಿಸಿದೆ. ಹಾಗಾಗಿ ಜನ ಚುನಾವಣೆಗೆ ನಿಲ್ಲೋದಿಕ್ಕೆ, ರಾಜಕಾರಣಕ್ಕೆ ಬರೋದಿಕ್ಕೆ ಪ್ರಜ್ಞಾವಂತರು, ಮಾನವಂತರು ಹೆದರ್ತಾ ಇರೋದೇನೆ ಇವತ್ತು ನಮಗಿರುವಂತಹ ಸವಾಲು, ನಮಗಿರುವಂತಹ ಸವಾಲು ಇದು ಏನಂದ್ರೆ ನೀವು ಕೇಳಿದ್ರಿ ಸವಾಲು, ಪ್ರಶ್ನೆ, ಅಡ್ಡಿ.
ಅಡ್ಡಿ ಅಡ್ಡಿ ಪ್ರಮುಖವಾದ ಅಡ್ಡಿ
ಆ ಮಾನವಂತರು, ಪ್ರಜ್ಞಾವಂತರು ರಾಜಕೀಯದಿಂದ ದೂರ ಉಳಿದಿರೋದೇ ನಮಗಿರುವಂತಹ ಅಡ್ಡಿ.
ಪ್ರಮುಖ ಅಡ್ಡಿ.
ಹಾಗಾಗಿ ಮಾನವಂತರು, ನಾನು ಪದೇ ಪದೇ ಆ ಪದ ಮೇಲೆ ಪ್ರಜ್ಞಾವಂತರು ಮಾನವಂತರು ಬರಬೇಕು, ರಾಜಕೀಯಕ್ಕೆ ಬರಬೇಕು. ಭಂಡರು, ಸರಿ, ಭ್ರಷ್ಟರು, ಅಯೋಗ್ಯರು, ಖದೀಮರು, ರೌಡಿಗಳು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ನಾನ್ ಲೀಡರ್ ಅಂತ ಬರ್ತಾರೆ. ಆದ್ರೆ ಮಾನವಂತರು ಯಾಕಪ್ಪ ಹಿಂದುಳಿದಿದ್ದೀರಾ? ಹಾಗಾಗಿ ನಮ್ಮಲ್ಲಿ ಬರೋರ್ಗು ನಾವು ಅದೇ ಹೇಳ್ತಾ ಇದೀವಿ, ನೀವು ಮಾನವಂತರು, ಇಂಥದನ್ನ ಒಪ್ಕೊಂಡಿದ್ದೀರಾ, ಚುನಾವಣೆಗೆ ನಿಲ್ಲಿ, ಕಳ್ಕೊಳ್ಳೋದೇನಿದೆ? ಚುನಾವಣೆಗೆ ನಿಲ್ದಿರ ನಾವು ರಾಜಕೀಯ ಬದಲಾವಣೆ ಮಾಡ್ತೀವಿ ಅಂದ್ರೆ ಎಲ್ಲಿ ಸಾಧ್ಯ ಆಗುತ್ತೆ? ಹಾಗಾಗಿ ಚುನಾವಣೆಗೆ ನಿಲ್ಲಿ ಅಂತ ನಾವು ಅದೇ ನಿಟ್ಟಿನಲ್ಲೇನೆ ಪ್ರಯತ್ನ ಪಡ್ತಾ ಇದೀವಿ. ರಾಜಕೀಯ ಕರ್ನಾಟಕ ರಾಷ್ಟ್ರ ಸಮಿತಿಯ ರಾಷ್ಟ್ರ ಸೇನೆಯ ಸೈನಿಕರನ್ನ ನಾವು ಇವತ್ತು ತಯಾರು ಮಾಡ್ತಾ ಇದೀವಿ. ಚುನಾ ಕೇವಲ ಚುನಾವಣೆ ಒಂದೇ ಅಷ್ಟೇ ಅಲ್ಲ, ಸಮಾಜದ ಶುದ್ಧೀಕರಣ ಅಥವಾ ಸಮಾಜದ ಬದಲಾವಣೆ ಒಳ್ಳೆಯ ಕಡೆಗೆ. ಈ ಅಭಿಯಾನವೂ ಅಷ್ಟೇ. ಈಗ ನಾವೇನ್ ಮಾಡ್ತಾ ಇದೀವಿ, ಅದೊಂದು ರೀತಿಯಲ್ಲಿ ಗಾಂಧಿಯವರ ಆದರ್ಶದಲ್ಲಿ ಬಂದಂತಹ ಒಂದು ರಚನಾತ್ಮಕ ಕೆಲಸ. ಇದ್ರ ಮೂಲಕ ನಾವು ಇವತ್ತು ಲಕ್ಷಾಂತರ ಜನರನ್ನ ಸಬಲೀಕರಣ ಮಾಡ್ತಾ ಇದೀವಿ. ಈಗೆಲ್ಲ ಕೇಳಬಹುದಾ, ನಮ್ಗೆ ಇವೆಲ್ಲ ಹಕ್ಕುಗಳಿದೆಯಾ ಅಂತ ಜನ ಅನ್ಕೊಳ್ತಾ ಇದ್ದಾರೆ ನಮ್ಮದನ್ನ. ನೀವು ಹೇಳಿದ್ರಿ ಸೋಷಿಯಲ್ ಮೀಡಿಯಾ, ನಿಮ್ದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಸಕ್ರಿಯವಾಗಿರುವಂತಹ ಏನು ಮಾಧ್ಯಮಗಳು. ಹಾಗಾಗಿ ಸಮ ಇದನ್ನೆಲ್ಲ ನೋಡಿದಂತ ಜನ ನಿಜಕ್ಕೂ ಅವರು ಈ ಈಗ ನಮ್ಮ ಹಕ್ಕುಗಳು ಇಷ್ಟಿದೆಯಾ, ನಾನು ಸರ್ಕಾರಿ ಕಚೇರಿಗೆ ಹೋಗಿ ಒಬ್ಬ ಅಧಿಕಾರಿಗೆಲ್ಲ ಮಾತಾಡಿಸ್ಬೋದಾ, ನನ್ನ ಹಕ್ಕನ್ನ ಪಡಿಬಹುದಾ ಅಂತ ಅನ್ನಿಸ್ತಾ ಇದ್ದಾರೆ. ಹಾಗಾಗಿ ಇಂಥ ರಚನಾತ್ಮಕ ಕೆಲಸಗಳು, ಹಾಗೇನೆ ನಮ್ಮ ಚುನಾವಣಾ ರಾಜಕಾರಣ, ರಾಜಕಾರಣದ ಶುದ್ಧೀಕರಣ ಮಾಡ್ತಾ ಇದೀವಿ. ನಾನು ಹೇಳಿದಾಗೆ ಮತ್ತೊಮ್ಮೆ ನಮ್ಮ ಅಡ್ಡಿ ಆತಂಕಗಳೇನಾದ್ರೂ ಇದ್ರೆ ನಮ್ಮ ಜೊತೆಗೂ ಇರುವಂತಹ ಸಮಾಜದಲ್ಲಿರುವಂತಹ ಮಾನವಂತರಿಗೂ ಪ್ರಜ್ಞಾವಂತರಿಗೂ ಇರುವಂತಹ ಒಂದು ಭಯ, ಆ ಭಯವೇ ಭಂಡರಿಗೆ ಬಲ.
ಸರ್, ಈಗ ತಾವು ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಹಲವಾರು ದೊಡ್ಡ ಪ್ರಮಾಣದ ರಾಜಕಾರಣಿಗಳನ್ನ ಮಟ್ಟ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಕ್ಕಂಥದ್ದು ಸಂವಿಧಾನಬದ್ಧವಾಗಿಯೇ, ಅದು ಕಾನೂನಿನ ಅಡಿಯಲ್ಲಿಯೇ. ಆದರೆ ಕಾನೂನಿನ ಅಡಿಯಲ್ಲಿಯೇ ಸಂವಿಧಾನಬದ್ಧವಾಗಿಯೇ ಅವರು ನುಸುಳಿಕೊಳ್ತಾ ಇದ್ದಾರೆ ಅಂತಕ್ಕಂಥ ಮಾತು ಕೇಳಿ ಬರ್ತಾ ಇದೆ. ಈ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ?
ನೋಡಿ, ಇವತ್ತು ಪ್ರಪಂಚಕ್ಕೆ ಎಲ್ರಿಗೂ ಗೊತ್ತಿರುವಂತಹದ್ದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ಕೇವಲ ಕಾರ್ಯಾಂಗ ಶಾಸಕಾಂಗ ಅಷ್ಟೇ ಅಲ್ಲ, ನ್ಯಾಯಾಂಗವೂ ಇವತ್ತು ಹಲವಾರು ಥರದಲ್ಲಿ ಒಂದು ರೀತಿಯಲ್ಲಿ ಏನು ಅದಕ್ಷವಾಗಿದೆ ಅನ್ನುವಂಥದ್ದು ನಮಗೆ ಗೊತ್ತಾಗುತ್ತೆ. ಯಾವ ಜನಾರ್ದನ್ ರೆಡ್ಡಿ ಒಬ್ಬ ತನ್ನ ಜಾಮೀನು ಬಿಡಿಸ್ಕೊಳ್ಳೋದಕ್ಕೆ ಜನಾರ್ದನ್ ರೆಡ್ಡಿಯ ತಮ್ಮನೋ ಅಣ್ಣನೋ ಹೋಗಿ ಇಪ್ಪತ್ತು ಕೋಟಿ ರೂಪಾಯಿ ಲಂಚ ಕೊಟ್ಟ ಅನ್ನೋದು ನೋಡಿದ್ವಿ. ಹಾಗಾಗಿ ನ್ಯಾಯಾಂಗದಲ್ಲಿರುವಂಥ ಕೆಲವೊಂದು ಕೊಡುಕುಗಳನ್ನ ಮತ್ತೆ ಸಕಾಲದಲ್ಲಿ ಕೆಲಸ ಮಾಡಲಾರದ ಅಧಿಕಾರಿಗಳಿಂದ ಸಮಸ್ಯೆಯಿಂದಾಗಿ, ಹಾಗೇನೆ ರಾಜಕೀಯ ಪ್ರೇರಿತವಾಗಿ ಕೆಲಸ ನಿರ್ವಹಿಸಬೇಕಾದಂಥ ಅಧಿಕಾರಿಗಳ ಮೇಲಿನ ಒತ್ತಡದಿಂದಾಗಿ ನಾವು ಕೆಲವೊಂದು ವಿಚಾರಗಳನ್ನ ತಾರ್ಕಿಕ ಹಂತಕ್ಕೆ ತಗೊಂಡೋಗ್ಬೇಕಾಗುತ್ತೆ. ಆದ್ರೆ ನಾವು ಎಲ್ಲದಕ್ಕಿಂತ ದೊಡ್ಡ ನ್ಯಾಯಾಲಯ ಇದು. ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ನಿನ್ನೆದೆಯ ದನಿ ನೀನು, ಋಷಿ ನಿನಗೆ ನೀನು ಅಂತ, ನಿನ್ನೆದೆಯ ಧರ್ಮನಿಧಿ ಋಷಿ ನಿನಗೆ ನೀನು ಅಂತ. ಹಾಗಾಗಿ ನಮ್ಮ ಆತ್ಮಕ್ಕೆ ಬಂದು ಎರಡನೇದು ಯಾವ ನ್ಯಾಯಾಲಯ? ಜನತಾ ನ್ಯಾಯಾಲಯ. ನಾವು ಜನತಾ ನ್ಯಾಯಾಲಯದ ಮುಂದೆ ಇಡ್ತಾ ಇದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಜನತಾ ನ್ಯಾಯಾಲಯವೇ ನ್ಯಾಯಾಲಯಕ್ಕಿಂತ ಭ್ರಷ್ಟವಾಗಿದೆ. ನ್ಯಾಯಾಲಯದಲ್ಲಾದ್ರೂ ನನ್ನ ಕೇಸಲ್ಲಿ ಯಡಿಯೂರಪ್ಪನವರು ಒಂದು ಒಂದು ಕೇಸ್ ಹಾಕಿದ್ದೆ ನಾನು. ಯಡಿಯೂರಪ್ಪ, ಸೋಮಣ್ಣ ಇವರೆಲ್ಲಾನು ನನ್ನ ಕೇಸಲ್ಲಿ ಒಂದು ಐದಾರು ವರ್ಷಗಳ ಕಾಲ ಅದು ಕೇಸ್ ನಡೀತಿದ್ದಾಗ ಬೇಲ್ ಮೇಲೆ ಇದ್ರು. ಆಮೇಲೆ ಅದೇನೋ ಒಂದು ಒಂದು ಹಂತದಲ್ಲಿ ವರ್ಗ ವಜಾ ಆಯ್ತು. ನಮ್ಗೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ತನಕ ಒಂದಷ್ಟು ಬಡ್ದಾಡಿದ್ವಿ. ಆದ್ರೆ ಇಲ್ಲಿ ವಜಾ ಆಯ್ತು. ಈಗ ವಜಾ ಆದಾಗ ಮತ್ತೆ ಅದನ್ನ ಹಾಕ್ಬೇಕಾದ್ರೆ ಇದೇ ವ್ಯವಸ್ಥೆಯಲ್ಲಿ ಹಾಕಿದ್ರೆ ಅದೇನು ಉಪಯೋಗ ಇಲ್ಲ ಅಂತ ನಾವು ಬಿಟ್ಟಿದ್ವಿ. ಆದ್ರೆ ಆರು ವರ್ಷ ಕಾಲ ಅವರು ಇದ್ರು. ಅವರು ಅಟ್ಲೀಸ್ಟ್ ಶಿಕ್ಷೆ ಆಯ್ತೋ ಇಲ್ವೋ, ಆದ್ರೆ ಒಂದು ಕೇಸ್ ಅಂತೂ ನಡೆಸ್ತಾ ಇದ್ರು. ಆದ್ರೆ ಜನತಾ ನ್ಯಾಯಾಲಯ ಇತ್ತಲ್ಲ, ಜನತಾ ನ್ಯಾಯಾಲಯ ಏನ್ ಮಾಡ್ತು? ಹಾಗಾಗಿ ನ್ಯಾಯಾಲಯಗಳಲ್ಲಿ ಏನಾಗುತ್ತೋ ಬಿಡುತ್ತೋ, ಅಂತಿಮವಾಗಿ ಸ ಆ ಸಮಾಜದ ಧರ್ಮ, ನ್ಯಾಯ, ನೀತಿ ಇರೋದು ಸಮಾಜದಲ್ಲಿ, ಜನರಲ್ಲಿ, ನಾಡಿನಲ್ಲಿ. ನಾಡು ಅಂದ್ರೆ ಏನು? ಜನ ಅಂದ್ರೆ ದೇಶ. ಹಾಗಾಗಿ ಜನತಾ ನ್ಯಾಯಾಲಯದಲ್ಲಿ ಒಂದು ಮೌಲ್ಯಾಧಾರಿತವಾದ ವ್ಯವಸ್ಥೆ ಇರಬೇಕು, ಸಮಾಜದಲ್ಲಿ ಮೌಲ್ಯಗಳಿರಬೇಕು, ಸಾರ್ವತ್ರಿಕ ಮೌಲ್ಯಗಳು, ಎಲ್ಲರಿಗೂ ಒಪ್ಪುವಂತಹ ಮೌಲ್ಯಗಳು, ಹಕ್ಕುಗಳಿರಬೇಕು ಅಂತ ಮಾಡ್ತಾ ಇದೀವಿ. ಆ ಮೌಲ್ಯಗಳ ಹೆಚ್ಚಳ ಆಗ್ತಿದ್ದ ಹಾಗೇನೆ ಹತ್ತಾರು ತರಹದ ಏನು ಶಿಕ್ಷೆಗಳು ಆಗುತ್ತೆ, ಯಾರಿಗೆ? ಭ್ರಷ್ಟರಿಗೆ, ಕಟುಕರಿಗೆ. ಹಾಗೇನೆ ಆಮೇಲೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅವ್ರ ಮೇಲೆ ನಾವೇನೋ ಅವ್ರ ಮೇಲೆ ವೈಯಕ್ತಿಕ ದ್ವೇಷನ ಮಾಡ್ತಿದೀವಿ ಅಂತ ಪರಿವರ್ತನೆನೂ ಆಗ್ಬೇಕು. ಎಂತಹ ಭ್ರಷ್ಟರಿಗೂ ಪಾಪಿಗಳಿಗೂ ಪರಿವರ್ತನೆಗೆ ಅವಕಾಶ ಕೊಡಬೇಕು. ಅವ್ರಾಗ್ತಾ ಇಲ್ವಾ, ಅದು ಸಮಾಜಕ್ಕೆ ಕೆಟ್ಟದು ಅನ್ಸಿದ್ರೆ ನಾವು ಮುಲಾಜಿಲ್ಲದೆ ಅವ್ರನ್ನ ಆ ವ್ಯವಸ್ಥೆಯಿಂದ ಬದಿಗೆ ಸರಿಸುವಂತಹ ಹೋರಾಟಗಳನ್ನ ಮಾಡಬೇಕು. ಹಾಗೆ ಮಾಡ್ತಾ ಇದ್ದೀವಿ. ಆದ್ರೆ ಜನತಾ ನ್ಯಾಯಾಲಯ, ಜನತಾ ಜನಾರ್ದನರು ಯಾವುದು ಸಪ್ ತಪ್ಪು ಯಾವುದು ಸರಿ ಅಂತ ತಿಳ್ಕೊಂಡು ಅವರೊಂದಷ್ಟು ರೀತಿಯಲ್ಲಿ, ನ್ಯಾಯದ ರೀತಿಯಲ್ಲಿ, ಧರ್ಮದ ರೀತಿಯಲ್ಲಿ ನಡ್ಕೊಂಡ್ರೆ ಬಹಳಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ. ಅವರ ಜೀವನಕ್ಕೂ ಒಂದು ಘನತೆ ಬರುತ್ತೆ, ಜನರ ಬಡತನ ನೀಗುತ್ತೆ, ಜನರ ಸಂಕಷ್ಟಗಳು ಹರಿಯುತ್ತೆ, ಮತ್ತೆ ನೆಮ್ಮದಿಯನ್ನ ನೋಡಬಹುದು ಮುಂದಿನ ದಿನಗಳಲ್ಲಿ. ಇಲ್ಲ ಅಂದ್ರೆ ಮುಂದಿನ ದಿನಗಳ ಇನ್ನೊಂದಷ್ಟು ದಿನಗಳ ಕಾಲ ಬಹಳ ಏನು ಸಂಕಷ್ಟದ ದಿನಗಳ, ವಿಶೇಷವಾಗಿ ಗ್ಲೋಬಲ್ ವಾರ್ಮಿಂಗ್ ಕಾರಣಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ದಿವಸವೂ ನಮ್ಮದು ನಾವು ಕೂತಿರುವಂತಹ ತೊಟ್ಟಿಯಲ್ಲಿ ನೀರು ಕೆಳಗಡೆ ಬಿಸಿ ಆಗ್ತಾನೇ ಇದೆ. ಕೊನೆಗೆ ಅದೆಷ್ಟು ಬಿಸಿ ಆಗುತ್ತೆ ಅಂದ್ರೆ ನಮ್ಮ ಪ್ರಾಣ ಹೋಗುವಷ್ಟು ಬಿಸಿ ಆಗುತ್ತೆ. ಆ ತರದ ದಿನಗಳನ್ನ ನಾವು ನೋಡ್ತಾ ಇದ್ವಿ. ಈಗ ಗೊತ್ತಾಗ್ತಾ ಇಲ್ಲ, ಒಂದೊಂದೊಂದೊಂದೊಂದೇ ಸೆಂಟಿಗ್ರೇಡ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ
ಸರ್, ಈಗ ತಾವು ಹೇಳಿದ್ರಿ ಯಡಿಯೂರಪ್ಪರ ಮೇಲೆ ನಾನು ಕೇಸ್ ಮಾಡಿದ್ದೆ ಅಂತಂದು. ಆದರೆ ಮೊನ್ನೆ ಮೊನ್ನೆ ತಮಗೂ ಅದು ತಮ್ಮ ಗಣನೆಗೆ ಬಂದಿರತಕ್ಕಂಥದ್ದು, ಆರ್ ಟಿ ಐ ಕಾರ್ಯಕರ್ತರು ಕಾರ್ಯಕರ್ತರಿಗೆ ಅವಮಾನ ಮಾಡಿದ್ದಾರೆ. ಹಾದಿ ಬೀದಿಯಲ್ಲಿ ಹೋಗ್ತಕ್ಕಂಥವ್ರು ನಮ್ಮ ಮೇಲೆ ಕೇಸನ್ನು ಹಾಕಿಬಿಟ್ಟು ಅದನ್ನ ದುರುಪಯೋಗ ಮಾಡ್ಕೊತಾ ಇದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನು ಮಾಡಿದ್ದಾರೆ. ಆದರೆ ಮತ್ತೊಂದು, ನಾನು ಮನಸ್ಸು ಮಾಡಿದ್ರೆ ಅವರನ್ನ ಏನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ಮಾತನ್ನ ಈ ಒಂದು ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿ ಅದನ್ನ ಮಾತಾಡ್ಬೋದಾ ಅಂತ, ಈ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಅಂತ
ನಾನು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡಬಹುದು ಅನ್ನೋ ಮಾತು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಜ್ಞಾಪಕ ಇಲ್ಲ. ಆದರೆ ಅವ್ರು ನೀವು ಹೇಳಿದ ಹಾಗೆ ಹಾದಿ ಬೀದಿಲಿ ಹೋದವರೆಲ್ಲ ಕೇಸ್ ಹಾಕಿದ್ದಾರೆ ಅಂತ.
ಮಾತಾಡಿ.
ಮುಖ್ಯಮಂತ್ರಿಗಳಿಗೆ ನನ್ನ ಪ್ರಕಾರ ವಯಸ್ಸಾಗಿದೆ, ಅದರಲ್ಲೇನು ಯಾರು ಮುಚ್ಚಿಡ್ತಾ ಇಲ್ಲ. ಇತ್ತೀಚೆಗೆ ತಾನೇ ಅವರು ಪಾಪ ಅವರು ಜಲ ಜಲಬಾಧೆಯನ್ನು ತೀರ್ಸ್ಕೊಳ್ಳೋದಕ್ಕೆ ಏನು ಮಾಡಿದ್ರು ನೋಡಿದ್ರೆ ಅದರಲ್ಲೇನು ತಪ್ಪಿಲ್ಲ. ಅವ್ರದ್ದು ವೈಯಕ್ತಿಕವಾಗಿ ದೈಹಿಕವಾಗಿ ಅದೊಂದು ಸಮಸ್ಯೆ ಇದೆ. ಆದರೆ ಅದೇ ಸಮಯಕ್ಕೆ ಅವರಿಗೆ ಅರಳು ಮರಳು ಆಗಿದೆ ಮತ್ತು ಮತಿಭ್ರಮಣೆಯೂ ಆಗಿದೆ, ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ ನಾನು. ಏನು ಅಂದರೆ, ಅಕ್ರಮ ಗಣಿಗಾರಿಕೆ ಅನ್ನುವಂತಹದ್ದು ಕೆಲವೊಂದು ವ್ಯಕ್ತಿಗಳು, ರಾಜಕೀಯ ವ್ಯಕ್ತಿಗಳು, ಅಧಿಕಾರಿಗಳು, ಪೊಲೀಸರು, ಬೇರೆ ಬೇರೆ ಇಲಾಖೆಗಳೆಲ್ಲ ಸೇರಿ ಮಾಡುವಂಥ ಒಂದು ಸಿಂಡಿಕೇಟೆಡ್ ಕ್ರೈಮ್. ಅಕ್ರಮ ಗಣಿಗಾರಿಕೆ ಮಾಡ್ತಿರುವಂಥವರು ನೀವು ಸಕ್ರಮ ಮಾಡ್ಕೊಳ್ಳಿ ಅಂತ ಹೇಳಿದಂತಹ ಮುಖ್ಯಮಂತ್ರಿಗಳು ಅಂದ್ರೆ ಒಂದು ಅಪರಾಧಿ ಕೃತ್ಯ. ರೇಪ್ ಮಾಡಿದ ಹಾಗೆ, ಅತ್ಯಾಚಾರ ಅಥವಾ ರೇಪ್ ಮಾಡಿದ ಹಾಗೆ, ಕಳ್ಳತನ ಮಾಡಿದ ಹಾಗೆ, ಕೊಲೆ ಮಾಡಿದ ಹಾಗೆ ಒಂದು ಸಿಂಡಿಕೇಟೆಡ್ ಕ್ರೈಮ್ ಅದು. ಕೊಲೆ ಮಾಡಿದವರನ್ನ, ಅತ್ಯಾಚಾರ ಮಾಡಿದವ್ರಿಗೆ ನಾವು ಕ್ಷಮಾದಾನ ಕೊಡಕ್ಕಾಗುತ್ತಾ? ಆಗಲ್ಲ. ಕೊಲೆ ಅತ್ಯಾಚಾರಕ್ಕೆ ಕ್ಷಮಾದಾನ ಕೊಟ್ಟ ಹಾಗೆಯೇ ಇವರು ಅಕ್ರಮ ಗಣಿಗಾರಿಕೆಯನ್ನ ಸಕ್ರಮ ಮಾಡಿ ಅಂತಾರೆ. ಹಾಗಾಗಿ ಅವರಿಗೆ ಒಬ್ಬ ಮುಖ್ಯಮಂತ್ರಿಯ ಹುದ್ದೆಗೆ ಬೇಕಾದಂತಹ ಮಾನಸಿಕ ಸ್ಥಿಮಿತತೆ ಇದೆ ಅಂತ ನನಗನ್ಸಿಲ್ಲ. ಹಾಗಾಗಿ ನೀವು ಹೇಳಿದಂಥ ಪ್ರಶ್ನೆಗೆ ಉತ್ತರಿಸುವ ಅಗತ್ಯನೇ ಇಲ್ಲ. ಅವ್ರದ್ದು ಪಾಪ ಅವ್ರದ್ದೇನು ಕಷ್ಟ ಇದೆ, ಅವ್ರು ಬಂದ ದಾರಿ ಎಷ್ಟು ದಿವಸ ಜೈಲಲ್ಲಿದ್ರು. ಯಡಿಯೂರಪ್ಪನವರು ಮತ್ತು ದೇವೇಗೌಡರು ರಾಜ್ಯದಲ್ಲಿ ಹೋರಾಟದ ಮೂಲಕ ಒಂದು ಸ್ಥಾನಕ್ಕೆ, ಉತ್ತುಂಗ ಸ್ಥಾನಕ್ಕೆ ಏರಬಹುದು ಅನ್ನೋದಕ್ಕೆ ಉದಾಹರಣೆಗಳು. ಸಾಮಾನ್ಯ ನೆಲೆಯಿಂದ ಬಂದಂಥವ್ರು. ಆದರೆ ಇವರಿಬ್ರು ಯಡಿಯೂರ ದೇವೇಗೌಡರನ್ನ ನೋಡಿ ಎಂತಹ ಸ್ಥಾನಕ್ಕೆ ಹೋಗಿದ್ರು. ಆದರೆ ಇವತ್ತು ತನಗಾಗಿ, ತನ್ನ ಮಕ್ಕಳಿಗಾಗಿ, ಮೊಮ್ಮಕ್ಕಳಿಗಾಗಿ, ಸೊಸೆಂದ್ರಿಗಾಗಿ, ಇನ್ಯಾರ್ಯಾರಿಗೋ ಯಾವ ಥರ ಈ ತೊಂಬತ್ತು ವರ್ಷ ವಯಸ್ಸಿನಲ್ಲಿ ಒದ್ದಾಡ್ತಿದ್ದಾರೆ. ಯಡಿಯೂರಪ್ಪನವರು ಅಷ್ಟೇ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮಕ್ಕಳೆಲ್ಲರೂ ಮಕ್ಕಳ ಮೇಲೇನೂ ಕೇಸಿದೆ, ಅವ್ರ ಮೊಮ್ಮಕ್ಕಳ ಮೇಲೆ ಕೇಸಿದೆ. ಯಾವ ಥರದ ಆದರ್ಶ ಅವರು? ಒಂದು ನನಗೂ ಒಂದು ಆದರ್ಶ ಇವರು. ಯಾವುದಕ್ಕೆ? ಹೋರಾಟದ ಮೂಲಕ ನಾವು ರಾಜಕೀಯವಾಗಿ ಮೇಲೆ ಏರಬಹುದು ಅನ್ನೋದಕ್ಕೆ. ಆದರೆ ಅಧಿಕಾರಕ್ಕೆ ಬಂದಾಗ ಅಲ್ಲ, ಅವ್ರಿಗೂ ವಯಸ್ಸಾಗಿದೆ. ಅವರ ಕೆಲವೊಂದು ವಿಚಿತ್ರವಾದ ಹೇಳಿಕೆಗಳಿಗೆ ಮತ್ತು ಜನದ್ರೋಹಿ ಹೇಳಿಕೆಗಳಿಗೆ, ಸಂವಿಧಾನ ಬಾಹಿರವಾದ ಹೇಳಿಕೆಗಳಿಗೆ ನಾವು ಉತ್ತರ ಕೊಡಬಾರ್ದು. ನಾವು ಅದಕ್ಕೆ ಕೆಲಸ ಮಾಡಿ ತೋರಿಸ್ಬೇಕು.
ಧನ್ಯವಾದಗಳು ಸರ್. ಇದಿಷ್ಟು Ravi Krishna Reddy ಅವರ ಮಾತು. ಕರ್ನಾಟಕ ರಾಜ್ಯಾದ್ಯಂತ Ravi Krishna Reddy ಅವರಿಗೆ ಈಗಾಗಲೇ ಸಾಕಷ್ಟು ಜನರು ಸ್ಪಂದನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ Ravi Krishna Reddy ಅವರು ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಶಸ್ಸು ನಮಗೆ ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. Manjunath Swamy Manimath, special report, Speed News, Haveri.